ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಪ್ರತಿ ವರ್ಷದಂತೆ ಕನಕರಾಯನ ಜಾತ್ರೆಯ ಅಂಗವಾಗಿ ಅಂಬೇಡ್ಕರ್ ನಗರದಿಂದ ಗಂಡಾರ್ತಿ, ಗೌರಿ ಕಳಸ ಹಾಗೂ ಶಾಸ ಮೂರನ್ನು ನಾವು ಗಂಡಾರ್ತಿ ತಲೆ ಮೇಲೆ ಇಟ್ಕೊಂಡು, ಆಮೇಲೆ ಶಾಸವನ್ನು ನಮ್ಮ ಕೈಯಾರನೆ ಶಾಸವನ್ನು ಮಾಡಿ, ಅಂದ್ರೆ ಶಾಸ ಅಂದ್ರೆ ಪಾದರಕ್ಷೆ, ಆ ಪಾದರಕ್ಷೆ ಮಾಡಿಕೊಂಡು ಹೋಳಿಗೆ ಮಾಡಿ ಅದನ್ನ ಪೂಜೆ ಮಾಡಿ ನಮ್ಮ ಅಂಬೇಡ್ಕರ್ ನಗರದಿಂದ ಹೆಣ್ಣು ಮಕ್ಕಳು, ಗುರು ಹಿರಿಯರು ಮತ್ತು ಯುವಕರು ಎಲ್ಲರೂ ಮಕ್ಕಳು ಸೇರಿ ಹುಟ್ಟೋ ಮಕ್ಕಳಿಂದ ಹಿಡಿದು ಸಾಯೋ ಮುದುಕರುವರೆಗೂ ಹೊಸ ಬಟ್ಟೆಯನ್ನು ಧರಿಸಿ ಅಲ್ಲಿಂದ ಕನಕರಾಯನ ಒಂದು ತಲೆ ಮೇಲೆ ಗಂಡಾರ್ತಿ ಹೊತ್ತುಕೊಂಡು ಆ ಅಂಬೇಡ್ಕರ್ ನಗರದಿಂದ ನಾವು ಇಲ್ಲಿ ಕನಕರಾಯನ ಗುಡ್ಡಕ್ಕೆ ನಾವು ಮೆರವಣಿಗೆಯ ಮುಖಾಂತರ ಇಲ್ಲಿಗೆ ತೊಗೊಂಬಂದು ಆ ಪಾದಗಟ್ಟೆಯಲ್ಲಿ ಆ ಪಾದರಾಕ್ಷಿ ಮತ್ತು ಗಂಡಾರ್ತಿಯನ್ನು ನಾವಿಲ್ಲಿ ಮುಕ್ತಾಯ ಮಾಡ್ತೀವಿ. ಆದ್ರೆ ಇನ್ನೊಂದು ಏನಂದ್ರೆ, ಇತಿಹಾಸದಲ್ಲಿ ಈ ಮಂಟಗಾಯಿ ಭೀಮರಾಯನ ಒಂದು ಇತಿಹಾಸದಲ್ಲಿ ಕನಕರಾಯನ ಗುಡ್ಡಕ್ಕೆ ನಾವು ಸುಮಾರು ಒಂದು ಐವತ್ತು ವರ್ಷ ಆಯಿತು ಆ ಶಾಸ ಗಂಡಾರ್ತಿ ತೊಗೊಂಬರೋಕ್ಕಂತೂ. ಆ ಶಾಸವನ್ನು ಹೊಸದಾಗಿ ನಾವು ಪಾದರಕ್ಷೆ ತೊಗೊಂಬಂದು ಇಲ್ಲಿ ಇಟ್ಟಾಗ ಜಾತಿ ಭೇದ ಭಾವ ಇಲ್ಲದೆ ಪ್ರತಿಯೊಬ್ಬರು ಅವರು ಆ ಶಾಸವನ್ನು ತಗೊಂಡು, ಅಂದ್ರೆ ಪಾದರಕ್ಷೆಯನ್ನು ತಗೊಂಡು ತಮ್ಮ ತಲೆ ಮೇಲೆ ಇಟ್ಟುಕೊಂಡು ಆಮೇಲೆ ಬೆನ್ನಿಗೆ ತಟ್ಟಿಕೊಂಡು ಇದು ಏನೋ ಒಂದು ಒಳ್ಳೆ ಒಂದು ಸೇವೆ ಮತ್ತು ಭಕ್ತಿಯಿಂದ ಬೇಡ್ಕೊಂಡ್ರ ನಮಗೆ ಒಳ್ಳೇದಾಗತ್ತ ಅನ್ನೋ ಒಂದು ಲೋಕಾರೂಢಿ ಮುಖಾಂತರ. ಹಾಗೂ ಈ ಪಾದರಕ್ಷೆಯಲ್ಲಿ ಇಟ್ಟ ಮೇಲೆ ಪ್ರತಿ ವರ್ಷ ಕನಕರಾಯ ಆ ಪಾದರಕ್ಷೆಯನ್ನು ಮೆಟ್ಟುಕೊಂಡು ಆ ಇಡೀ ಗುಡ್ಡ ಹಾಗೂ ಆ ಆವರಣದಲ್ಲಿ ಮೆಟ್ಟುಕೊಂಡು ಇಡ್ತಾನ ಅನ್ನೋ ಒಂದು ಇತಿಹಾಸದಲ್ಲಿ ಕಂಡು ಬಂದು, ಹಂಗಾಗಿ ಪ್ರತಿ ವರ್ಷವೂ ನಾವು ಕನಕರಾಯನ ಗುಡ್ಡಕ್ಕೆ ನಮ್ಮ ಅಂಬೇಡ್ಕರ್ ನಗರದಿಂದ ಗುರು ಹಿರಿಯರ ಮುಖಾಂತರ ಗಂಡಾರ್ತಿ ಶಾಸ.
ಈಗ ಗಂಡಾರ್ತಿ ತರ್ತಿರಲ್ಲ ಅಂದ್ರೆ ಏನು ಅಲ್ಲಿಂದ್ರ ಹಚ್ಕೊಂಬರ್ತಾರ ದೂತ?
ಹೌದ್ರಿ, ಅಲ್ಲಿಂದನೇ ಹಚ್ಕೊಂಡ್ಬರ್ತೀವಿ. ನಮ್ಮ ಮನೆಗಿಂದನ ಎಲ್ಲರೂ ಗೌರಿ ಗಂಡಾರ್ತಿಯನ್ನು ದೀಪ ಹಚ್ಚಿಕೊಂಡು ತಲೆ ಮೇಲೆ ಇಟ್ಕೊಂಡು ಶಾಸ ಮುಂದ ಗಂಡಾರ್ತಿ ಹಿಂದ, ಅದ್ರ ಹಿಂದ್ಗಡೆನೆ ಗೌರಿ ಕಳಸ ಅಂತೇಳಿ ಪ್ರತಿ ವರ್ಷದಂತೆನೆ ನಾವು ಗಂಡಾರ್ತಿ ಶಾಸ ತಗೊಂಡು ನಾವು ಕನಕರಾಯಿಗ ಬಂದು ಇಲ್ಲಿ ಅವರ ದರ್ಶನ ಮಾಡ್ಕೊಂಡು ಎಲ್ಲರೂ ಖುಷಿಯಾಗಿ ಈ ಜಾತ್ರೆಯನ್ನು ಆಚರಣೆ ಮಾಡ್ತೀವಿ.